ಆಸೆ ಸಂಚಿಕೆ ಗುರುವಾರ ಆಗಸ್ಟ್ 1. ಸೂರ್ಯ ಅವರು ರವಿ ಹತ್ರ ಬರ್ತಾರೆ. ರವಿ, ಸಾರಿ ಕಣೋ, ನಿನಗೆಲ್ಲ ಹೊಡೆಯೋಕೆ ಬಂದುಬಿಟ್ಟಿದೆ, ಕಲ್ಲು ಬೇರೆ ಎತ್ಕೊಂಡು, ಸಾರಿ ಕಣೋ. ಆದರೆ ಆ ಅಪ್ಪನ ನೋಡಿದ್ರೆ ನನಗೆ ಭಾಳ ಸಂಕಟ ಆಗುತ್ತೆ ಕಣೋ. ಒಬ್ಬ ದುಡ್ಡು ಎತ್ಕೊಂಡು ಆ ಥರ ಮಾಡ್ದ, ನಾನೇನು ಕುಡುಕ, ಅಲ್ಲಿ ಇಲ್ಲಿ ಗಲಾಟೆ ಮಾಡ್ಕೊಂಡಿದ್ದೆ. ನಿನ್ನ ಮೇಲೆ ಬಹಳ ನಂಬಿಕೆ ಇಟ್ಕೊಂಡಿದ್ದಾರೆ ಕಣೋ. ಹಾಂ, ಆ ಅಪ್ಪಂಗೆ ನೋವಾಗಬಾರ್ದು ಕಣೋ. ಹಾಂ, ನನಗೆ ಭಾಳ ಸಂಕಟ ಆಗುತ್ತೆ ಕಣೋ. ಆದರೆ ನೀ ಏನು ಬೇಕಾದ್ರೆ ಹೇಳ್ಕಣೋ, ನಾನು ಕೇಳ್ತೀನಿ ಕಣೋ. ಅಪ್ಪನ ಖುಷಿಗೋಸ್ಕರ ನಾ ಏನು ಬೇಕಾದರೂ ಮಾಡ್ತೀನಿ ಕಣೋ. ಆದರೆ ಇನ್ನು ಮುಂದೆ ಮಾತ್ರ ಅವಳ ತಂಟೆಗೆ ನೀವು ಹೋಗಬೇಡ, ಲವ್ವು ಗಿವ್ವು ಅಂತ ಹೋಗಬೇಡ ಕಣೋ ಅಂತ ಸೂರ್ಯ ಅವರು ರವಿಗೆ ಹೇಳ್ತಾರೆ. ನನಗೆ ಹೋಗು ಹೋಗು, ನೀನು ಹೋಗು, ಕೆಲಸ ನೋಡು ಅಂತ ಹೇಳಿ ಕಳಿಸ್ತಾರೆ. ಸೂರ್ಯ ಅವರು ರವಿನ ಕಳಿಸ್ತಾರೆ. ಸೂರ್ಯ ಅವರಿಗೆ ಅದೇ ಯೋಚನೆ ತಲೆಯಲ್ಲಿ, ನಿದ್ದೆನೂ ಬರೋದಿಲ್ಲ. ರಾತ್ರಿ ಮನ್ಕೊಂಡಿರ್ತಾರೆ, ಹಾಗೆ ಕಣ್ಣು ತೆಗೆದು ನೆನೆಸ್ಕೊಳ್ತಾರೆ. ಅಂದರೆ ತಂದೆಯವರಿಗೆ ಅವಮಾನ ಮಾಡಿರೋದು, ತಂದೆಯವರಿಗೆ ಅವಮಾನ ಮಾಡಿರೋದು ವಾಸುದೇವ, ನಾನು ಮುಂದೆ ನೋಡ್ಕೊತೀನಿ ಅಂತಲೂ ಒಂದು ಮಾತು ಹೇಳಿರ್ತಾರೆ ಅವರು ಎಲ್ಲರೂ ಇದ್ದಾಗ ವಾಸುದೇವ ಅವರು. ಅದನ್ನು ನೆನೆಸ್ಕೊಂಡು ಎದ್ದೇಳ್ತಾರೆ. ಏ ಮೀನಾ ಮೀನಾ ಮೀನಾ, ಏಳೆ ಏಳೆ ಮೀನಾ, ಏನು ಏಳೆ ಮೀನಾ ರೀ, ನನಗೆ ನಿದ್ದೆ ಬಂದಿದ್ದೆ ರೀ, ಬೆಳಿಗ್ಗೆ ಹೇಳ್ರಿ ಅಂತ ಹೇಳ್ತಾರೆ. ಮತ್ತೆ ಎಬ್ಸ್ತಾರೆ ಅವ್ರನ್ನ. ಏ ಏಳೆ ಏಳೆ ಮೀನಾ ಏಳೆ ಅಂತ ಎಬ್ಸ್ಬಿಟ್ಟು ಹೇಳ್ತಾರೆ. ಏ ರವಿ ಈಗ ಶ್ರುತಿ ತಂಟೆಗೆ ಹೋಗಲ್ಲ ತಾನೇ ಅಂತ ಹೇಳ್ತಾರೆ. ರೀ ರವಿನ ಹೋಗಿ ಎಬ್ಸಿ ಕೇಳಿ ಹೋಗ್ರಿ, ರವಿ ಕೇಳ್ರಿ ಅಂತ ಹೇಳ್ತಾರೆ. ಏ ಮೀನಾ ಹಂಗಲ್ಲೇ. ಮತ್ತೆ ಮೀನಾ ಮಲ್ಕೊಳಕ್ಕೆ ಹೋಗ್ತಾಳೆ, ತಲೆದಿಂಬು ತಗೊಂಡು ಹೊಡಿತಾರೆ ಸೂರ್ಯ ಅವರು. ಆಗ ನನಗೆ ನನ್ನ ತಲೆಯಲ್ಲಿ ಒಂದು ಯೋಚನೆ ಇದೆ ಅಂತ ಹೇಳ್ತಾರೆ. ನಾನು ನಾಳೆ ಬೇಗ ಇಡು, ನಾಳೆ ಹೋಗ್ತೀನಿ, ನಾಳೆ ಹೇಳ್ತೀನಿ ಅಂತ ಹೇಳ್ತಾರೆ. ರೀ ಈಗ ನನಗೆ ಈ ಥರ ತಲೆಯಲ್ಲಿ ಹುಳ ಬಿಟ್ಟು ನೀವು ಮನ್ಕೊಳ್ತಿದ್ದೀರಾ ಅಂತ ಮೀನಾ ತಲೆದಿಂಬು ತಗೊಂಡು ಅವ್ರಿಗೆ ಹೊಡಿತಾಳೆ. ಏ ಮನ್ಕಳೆ ಅಂತ ಹೇಳಿ ಮನ್ಕೊಳ್ತಾರೆ. ಇಲ್ಲಿ ಶ್ರುತಿಯವರು ಬರ್ತಾರೆ. ನನಗೆ ನೋಡು, ಆ ಮೊದಲೇ ಅವನು ಕೆಟ್ಟ ಮನುಷ್ಯ, ನಾನು ಮಾತ್ರ ಮದುವೆ ಆಗಲ್ಲ ಅವನ್ನ, ರಾಜೇಶನ್ ಬಗ್ಗೆ, ಅವನ ಕೆಲಸನೇ ಬೇರೆ ಥರದ್ದು ಅಂತ ಶ್ರುತಿ ಅವರು ಹೇಳ್ತಾ ಇರ್ತಾರೆ. ಅಮ್ಮ ನೋಡು, ದೊಡ್ಡ ಮನೆತನ ಅವ್ರದ್ದು, ಅವರು ಸಣ್ಣ ಪುಟ್ಟ ಈ ಥರ ಇರುತ್ತೆ ಅಂತ ಅವರು ತಂದೆಯವ್ರು ಹೇಳ್ತಾರೆ. ನೋಡಮ್ಮ, ನಾನು ಮೊದಲೇ ಹೇಳ್ತೀನಿ, ನೀನು ಅದು ಡಬ್ಬಿಂಗ್ಗೆ ಅದೆಲ್ಲ ಬಿಟ್ಬಿಡು, ಇನ್ನು ಮುಂದೆ ಹೋಗಬೇಡ, ಅವರಿಗೆ ಇಷ್ಟ ಆಗೋದಿಲ್ಲ ಅವನಿಗೆ ಅಂತ ಹೇಳ್ತಾರೆ. ಇವಳು ಬಂದು ಕಾಟಿನ ಮೇಲೆ ಬಂದು ಕುತ್ಕೊಳ್ತಾಳೆ ರೂಮಿಗೆ ಬಂದು. ಸೂರ್ಯ ಅಲ್ಲಿ ಬೆಳಗಿನ ಜಾವ ಕಾರ್ ಮೇಲೆ ಹತ್ತಿಸ್ಕೊಂಡು ಹೋಗ್ತಾನೆ ಮೀನನ್ನ. ರಾತ್ರಿ ಹೇಳಿರ್ತಾನೆ ನೋಡು ಬೆಳಿಗ್ಗೆ ಹೇಳ್ತೀನಿ ಅಂತ. ಅವಾಗ ಕಾರನ್ನು, ರೀ ಏನು ರೀ ನಮ್ಮನೆಗೆ ಕರ್ಕೊಂಡು ಬಂದುಬಿಟ್ಟಿದ್ದೀರಾ ಅಂತ ಮೀನಾ ಹೇಳ್ತಾಳೆ, ಓ ಅಮ್ಮನ ನೋಡೋ ಆಸೆ ಆಗಿತ್ತು ಅಂತ ನಿನ್ನೆ ಹೇಳಿದ್ನಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಏ ಬಾರೆ, ಬರೀ ಪ್ರಶ್ನೆ ಕೇಳ್ತೀಯ ನೀನು ಅಂತ ಹೇಳ್ತಾರೆ. ಅತ್ತೆ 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 ಅಂತ ಕೂಗ್ತಾರೆ. ರೀ ಸಣ್ಣಗೆ ಕೂಗ್ರಿ ಅಂತ ಹೇಳ್ತಾರೆ. ಅತ್ತೆ ಬರ್ತಾರೆ. ಅತ್ತೆ ಏನ್ರಿ ಏನ್ರಿ ನೀವು ಹೇಳ್ದೆ ಕೇಳ್ದೆ ಹೆಂಗೆ ಬಂದುಬಿಟ್ಟಿದ್ದೀರಾ ಅಂತ ಅತ್ತೆ ಹೇಳ್ತಾರೆ. ಅವಾಗ ಏ ಬಾರೆ ಬಾರೆ ಹೋಗೋಣ, ಮನೆಗೆ ಹೋಗೋಣ ಬಾ, ನೀನು ಹೇಳಿಬಿಟ್ಟು ಬರೋಣ ಅಂತ ಹೇಳ್ತಾರೆ. ಆಗ ನೀವು ಹೋಗಿ ಒಂದು ತಟ್ಟೆ ತಗೊಬನ್ನಿ ಅಂತ ಹೇಳ್ತಾರೆ. ಅತ್ತೆಯವರು ತಟ್ಟೆ ತಗೊಬರ್ತಾರೆ. ತಂದಿರೋ ಹೂವನ್ನ ಹಣ್ಣನ್ನು ಎಲ್ಲ ಅನ್ನ ಆ ತಟ್ಟೆಯಲ್ಲಿ ಹಾಕಿ, ನೋಡಿ ನಾನು ಈ ಮನೆ ಮಗನು ತಾನೆ, ಹಾಂ ಈ ಮನೆ ಮಗನೂ ರೀ ಅಂತ ಅತ್ತೆಗೆ ಹೇಳ್ತಾರೆ. ನೋಡಿ ನಾನು ಆ ಮನೆ ಮಗ ಮತ್ತು ಈ ಮನೆ ಮಗ ಆಗಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಿಮಗೆ ರವಿ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳ್ತಾರೆ. ರವಿ ತುಂಬ ಒಳ್ಳೆಯ ಹುಡುಗ ಅಂತ ಅತ್ತೆಯವರು ಹೇಳ್ತಾರೆ. ಆಗ ಹೇಳ್ತಾರೆ, ನೋಡಿ ನಾನು ನಮ್ಮ ರವಿಗೆ ಕನಕ ಅವ್ರನ್ನ ಮದುವೆ ಮಾಡೋದಕ್ಕೆ ಅಂದರೆ ಕೇಳ್ತಾರೆ. ಆವಾಗ ಅತ್ತೆಯವರು, ನೋಡಿ ಹೂವನ್ನ ದಾರಕ್ಕೆ ಪುಣಿಸ್ಬೇಕು ಹೊರತು ಚಿನ್ನದ ದಾರಕ್ಕಲ್ಲ ಅಂತ ಅತ್ತೆಯವರು ಹೇಳ್ತಾರೆ. ಆಗ ಆಗೋಲ್ಲ ಅಂತಲೇ ಹೇಳ್ಬಿಡ್ತಾರೆ. ಆ ರೀತಿ ನೋಡಿ ದಯವಿಟ್ಟು ಕ್ಷಮಿಸ್ಬಿಡಿ, ನನಗೆ ನಿಮ್ಮ ಇದಕ್ಕೆ ಮನೆಗೆ ಕೊಡೋಕ್ಕೆ ಆಗೋಲ್ಲ ಅಂತ ಹೇಳ್ತಾರೆ. ಏ ಬಾರೆ ಬಾರೆ, ಹೂವನ್ನೆಲ್ಲ ಹೂವು ಹಣ್ಣು ಎಲ್ಲ ಮತ್ತೆ ಚೀಲಕ್ಕೆ ತುಂಬಿಕೊಳ್ತಾರೆ. ಚೀಲಕ್ಕೆ ತುಂಬಿಕೊಂಡು ಅವರು ಹೋಗ್ತಾರೆ. ಹೋದ ನಂತರ ಇವರು ಮೀನಾ ಅವರಿಗೆ ಹೇಳ್ತಾರೆ, ನೋಡಿ ಆಗ ಅವರು ಅವ್ರ ಯಜಮಾನರು ತೀರೋಗಿರ್ತಾರಲ್ಲ, ಅವರು ಫೋಟೋ ಮುಂದೆ ನಿಂತ್ಕೊಂಡು ಹೇಳ್ತಾರೆ, ನೋಡಿದ್ರಾ ಯಾವ ರೀತಿ ಆಗೋಯ್ತು, ಇವ್ರು ನೋಡಿದ್ರು ಮಗ ಒಳ್ಳೆಯವ್ರು, ಮಕ್ಕಳೆಲ್ಲ ಒಳ್ಳೆಯವರೇ ರೀ ಅಂತ ಅವರು ಹೇಳ್ತಾ ಇರ್ತಾರೆ. ನೋಡು ಇಲ್ಲಿ ಸೂರ್ಯ ಹೊರಗಡೆ ಬರ್ತಾನೆ, ಸೂರ್ಯನ ಹಿಂದೆ ಮೀನಾ ಬರ್ತಾಳೆ. ಅಳಿಯ ಅಳಿಯ ಮನೆ ತೊಳಿಯ, ಈಗಿನ ಕಾಲದಲ್ಲಿ ನೋಡಿ ನಾನು ಈ ಥರ ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಂಡ್ರು ಮರ್ಯಾದೆನೇ ಇಲ್ಲದೆ ಇದ್ದಂಗೆ ಆಗೋಯ್ತು ಅಂತ ಹೇಳ್ತಾನೆ. ರೀ ಸಣ್ಣಗೆ ಮಾತಾಡ್ರಿ ಅಂತ ಹೇಳ್ತಾರೆ. ಏ ಬಾರೆ ಬಾರೆ ನೀನು ಅಂತ ಹೇಳಿ ಬರ್ತಾರೆ. ಬರುವಾಗ ಗಾಡಿನ ರೋಡ್ ಮೇಲೆ ಸೈಡಿಗೆ ನಿಲ್ಲಿಸ್ತಾರೆ. ನಿಲ್ಲಿಸ್ಕೊಂಡು ಅವ್ರಿಗೆ ಮತ್ತೆ ನಿಂತ್ಕೊಂಡು ಮಾತಾಡ್ತಾರೆ. ನಾ ಏನು ಹೇಳಿದ್ದೆ, ಏನು ಇದು ದುಡುಕಿ ನಿರ್ಧಾರ ತಗೊಂಡ್ರುವ ನಿರ್ಧಾರ ಸರಿಯಾಗಿತ್ತೋ ಇಲ್ವೋ ಅಂತ ಸೂರ್ಯ ಅವರು ಹೇಳ್ತಾರೆ. ನೋಡಿ ನೀವೇನೋ ಟ್ರಿಪ್ಪಿಗೆ ಹೋಗ್ಬಿಡ್ತೀರಾ, ಆದರೆ ಮನೇಲಿರೋದು ಅವಳು ಅಂತ ಹೇಳ್ತಾರೆ. ಯಾಕಮ್ಮ ಯಾಕೆ ಹೆದರ್ತೀರಾ, ಯಾಕೆ ಹೆದರ್ತೀರಾ ನೀವು ಅಂತ ಹೇಳ್ತಾರೆ. ಮನೇಲಿರೋದು ನಾವು ರೀ, ನೀವು ಇರಲ್ಲ ಅಂತ ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.